ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘ ವತಿಯಿಂದ ರಾಜ್ಯ ಸಂಘದ ರಾಜ್ಯ ಖಜಾಂಚಿಯಾಗಿ ತುಮಕೂರಿನ ಶ್ರೀರಾಮನಗರ ನಜೀರ್ ಅಹ್ಮದ್ ರವರನ್ನ ಆಯ್ಕೆ ಮಾಡಿದ ಪಿಂಜಾರ ನದಾಫ್ ಜನಾಂಗದ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್. ಈ ವೇಳೆ ಮಾತನಾಡಿದ ಪಿಂಜಾರ ನದಾಫ್ ಸಂಘದ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್ ರವರು, ಪಿಂಜಾರ ನದಾಫ್ ಜನಾಂಗದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಸಮುದಾಯದ ಏಳಿಗೆಗಾಗಿ ಮತ್ತು ಪಿಂಜಾರ ನದಾಫ್ ಸಮುದಾಯಗಳನ್ನು ಗಟ್ಟಿಗೊಳಿಸಲು ರಾಜ್ಯ ಸಂಘದ ಖಜಾಂಚಿಯಾಗಿ ನಜೀರ್ ಅಹಮದ್ ರವರನ್ನ ಆಯ್ಕೆ ಮಾಡಲಾಗಿದೆ ಎಂದರು. ಹಾಗೂ ಸರ್ಕಾರದ ಆದೇಶವಿದ್ದರೂ ಕೆಲವು ಜಿಲ್ಲೆಗಳಲ್ಲಿ ಪಿಂಜಾರ ನದಾಫ್ ಸಮುದಾಯಕ್ಕೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ. ಆದ್ದರಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಆಯಾ ಜಿಲ್ಲಾಧಿಕಾರಿಗಳು ಪಿಂಜಾರ ನದಾಫ್ ಸಮುದಾಯಕ್ಕೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಆದೇಶ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್, ರಾಜ್ಯ ನೂತನ ಖಜಾಂಚಿ ನಜೀರ್ ಅಹಮದ್, ರಾಜ್ಯ ಸದಸ್ಯರಾದ ಜಿಯಾವುಲ್ಲಾ, ರಾಜ್ಯ ಸದಸ್ಯರಾದ ಅಜೀಂ ಪಾಷಾ, ಸಮುದಾಯದ ಮುಖಂಡರಾದ ಅಬೀಬ್ ಸಾಬ್, ಅಜೀಂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ಖಜಾಂಚಿಯನ್ನಾಗಿ ಶ್ರೀಯುತ ಶ್ರೀ ನಜೀರ್ ಅಹಮದ್ ಅವರನ್ನು ಈ ದಿನ ನೇಮಕ ಮಾಡಲಾಗಿದೆ. ನೇಮಕ ಮಾಡಿರೋ ಉದ್ದೇಶ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಾಗೂ ಮಕ್ಕಳ ವಿದ್ಯಾಭ್ಯಾಸದ ಹಿತದೃಷ್ಟಿಯಿಂದ ಈ ನಮ್ಮ ಕೆಳಮಟ್ಟದ ಸಮುದಾಯವನ್ನು ಏಳಿಗೆಗೋಸ್ಕರ ಈ ದಿನ ನೇಮಕ ಮಾಡಿದ್ದೀನಿ. ಅವರ ಈ ನಮ್ಮ ಸಮುದಾಯದ ಕಾಳಜಿ ನೋಡಿ ಅವರಿಗೆ ನೇಮಕಾತಿ ಮಾಡಿದ್ದೀನಿ. ಆ ನೇಮಕಾತಿಯನ್ನು ಇಡೀ ರಾಜ್ಯದಲ್ಲಿ ಇವರು ಕಾರ್ಯಪ್ರವೃತ್ತರಾಗಿ ಈ ದಿನದಿಂದ ಅವರ ಅಧಿಕಾರ ವಹಿಸಿಕೊಂಡು ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇಟ್ಟಿದ್ದೀನಿ. ಹಾಗೂ ಈ ನಿಟ್ಟಿನಲ್ಲಿ ಸರ್ಕಾರವು ನಮ್ಮ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗಿದೆ ಸರ್ಕಾರದಿಂದ. ಹೇಗೆ ಅನ್ಯಾಯ ಆಗಿದೆ ಅಂದರೆ, ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡೋ ಕುರಿತು ಕೆಲವು ಜಿಲ್ಲೆಗಳಲ್ಲಿ ಜಾತಿ ಪ್ರಮಾಣ ಪತ್ರ ನೀಡಿದೆ. ಕೆಲವು ಜಿಲ್ಲೆಗಳಲ್ಲಿ ಮಾಹಿತಿ ಕೊರತೆಯಿಂದ ಅವರಿಗೆ ಜಾತಿ ಪ್ರಮಾಣ ಪತ್ರ ಪಡೆಯಲು ತೊಂದರೆ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಈ ಜಮಖಂಡಿ ಜಿಲ್ಲಾ ಘಟಕ ಸಹ ಆದಷ್ಟು ಬೇಗ ನಮ್ಮ ಸಂಘಟನೆಯಿಂದ ಆಗುತ್ತೆ ಅಂತ ಈ ಮೂಲಕ ರಾಜ್ಯದ ಜನರಲ್ಲಿ ತಿಳಿಸ್ತಾ ಇದ್ದೀನಿ.